ನಮಸ್ಕಾರ, ಮಿತ್ರರ ಮಿತ್ರ ವಾಹಿನಿಯ ವಿಶೇಷ ವಿಡಿಯೋಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಇದು ಬಹಳನೇ ಮುಖ್ಯವಾಗಿರುವಂತಹ ವಿಚಾರ. ನಮ್ಮ ಮಿತ್ರರ ಮಿತ್ರ ವಾಹಿನಿಯಲ್ಲಿ ಸೆಪ್ಟೆಂಬರ್ ಹದಿನೈದನೇ ತಾರೀಕು ಸೋಮವಾರ ಒಂದು ವಿಡಿಯೋನ ಹಾಕಿದೆ. ಅದು ಕರ್ನಾಟಕ ಚಲನಚಿತ್ರ ಪೋಷಕ ಕಲಾವಿದರ ಸಂಘದ ಮಾಸಿಕ ಸಭೆಯ ಕುರಿತಾಗಿ. ಆ ಒಂದು ಸುದ್ದಿಯನ್ನ ಅದೇ ಸಂಘದ ಸದಸ್ಯರೊಬ್ಬರು ನನಗೆ ಕಳುಹಿಸಿಕೊಟ್ಟು ಸುದ್ದಿನ ಮಾಡೋದಕ್ಕೆ ಹೇಳಿರ್ತಾರೆ. ವಿಡಿಯೋ ಹಾಕಿದ ಮಾರನೇ ದಿನ ಅಂದ್ರೆ ನಿನ್ನೆ ಮಂಗಳವಾರ ಸಾಯಂಕಾಲ ಸುಮಾರು ಒಂದು ನಾಲ್ಕು ಗಂಟೆ ಅಷ್ಟೊತ್ತಿಗೆ ನನಗೆ ಒಂದು ಫೋನ್ ಕರೆ ಬರುತ್ತೆ. ನಾನು ಕರ್ನಾಟಕ ಚಲನಚಿತ್ರ ಪೋಷಕ ಕಲಾವಿದರ ಸಂಘದ ಅಧ್ಯಕ್ಷೆ ಪದ್ಮಿನಿ ನಂದಾ ಮಾತಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಹಿರಿಯ ಕಲಾವಿದರಾದ ಡಿಂಗ್ರಿ ನಾಗರಾಜ್ ಅವರು ಅಧ್ಯಕ್ಷರಾದ ನನ್ನ ಗಮನಕ್ಕೆ ಬರದೆ ಸಂಘದ ಕೆಲ ಕಲಾವಿದರು ಸೇರಿ ಸಭೆಯನ್ನ ನಡೆಸ್ತಾ ಇದ್ದಾರೆ. ಈ ವಿಚಾರ ಈಗಾಗಲೇ ಕೋರ್ಟ್ ಅಲ್ಲಿ ಇರುವಂತದ್ದು. ಡಿಂಗ್ರಿ ನಾಗರಾಜ್ ಅವರು ತಾನೇ ಅಧ್ಯಕ್ಷರಂತೆ ಬಿಂಬಿಸಿಕೊಂಡು ಹಲವಾರು ಚಾನೆಲ್ಗಳಲ್ಲಿ ಸುದ್ದಿಯನ್ನ ಬಿತ್ತರಿಸ್ತಾ ಇದ್ದಾರೆ ಅಂತ ಕೂಡ ಹೇಳ್ತಾರೆ. ಜೊತೆಗೆ ಕಾನ್ಫರೆನ್ಸ್ ಕಾಲ್ ಅಲ್ಲಿ ಇದ್ದಂತ ಹಿರಿಯ ಕಲಾವಿದರಾದಂತಹ mug suresh ಅವರು ನನ್ನೊಂದಿಗೆ ಮಾತನಾಡಿ ಕಲಾವಿದರ ಸಂಘದಲ್ಲಿ ನಡೆದಿರುವಂತಹ ಲಕ್ಷಾಂತರ ರೂಪಾಯಿ ಅವ್ಯವಹಾರಗಳ ಬಗ್ಗೆ ಆರೋಪ ಕೂಡ ಮಾಡ್ತಾರೆ. ಇದರಲ್ಲಿ ಸತ್ಯಾಸತ್ಯತೆಗಳು ಎಷ್ಟಿದೆ ಅನ್ನುವಂಥದ್ದು ನನಗೂ ಕೂಡ ಸ್ಪಷ್ಟವಾಗಿ ಗೊತ್ತಿಲ್ಲ. ಕರ್ನಾಟಕ ಚಲನಚಿತ್ರ ಪೋಷಕ ಕಲಾವಿದರ ಸಂಘದ ಅಧ್ಯಕ್ಷರಾದ ಪದ್ಮಿನಿ ನಂದಾ ಅವರು ಸದ್ಯದಲ್ಲೇ ನಮ್ಮ ಮಿತ್ರರ ಮಿತ್ರ ವಾಹಿನಿಯ ಜೊತೆಗೆ ಸ್ಪಷ್ಟನೆಯನ್ನ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವರ ಅನುಮತಿಯನ್ನ ಪಡೆದುಕೊಂಡು ಈ ಒಂದು ಆಡಿಯೋನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಈ ಬಗ್ಗೆ ಹಿರಿಯ ಕಲಾವಿದರಾದ ಡಿಂಗ್ರಿ ನಾಗರಾಜ್ ಅವರು ಏನು ಪ್ರತಿಕ್ರಿಯೆ ಕೊಡ್ತಾರೆ ಅನ್ನೋದನ್ನ ಕಾದ್ ನೋಡಬೇಕು. ವೀಕ್ಷಕರು ಈ ಆಡಿಯೋವನ್ನ ಸಂಪೂರ್ಣವಾಗಿ ಕೇಳಿ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡಿ ತಿಳಿಸಿ. ಆಡಿಯೋ ಬರ್ತಾ ಇದೆ, ಕೇಳಿ.
ಕೋರ್ಟಲ್ಲಿ ಕೇಸ್ ನಡೀತಾ ಇದೆ ಸರ್.
ಓಕೆ.
ಅಲ್ಲಿ ಒಂದು ಸ್ಟೇ ತಂದಿದ್ದೀವಿ, ಅಧ್ಯಕ್ಷರು ಬಿಟ್ಟು ಯಾವುದೇ ಒಂದು ಮೀಟಿಂಗ್ ಮಾಡಬಾರ್ದು ಅಂತ.
ಹ್ಞೂ
ಆದರೂ ಕೂಡ ಅದನ್ನು ಅವರೆಲ್ಲ ವಿರೋಧಿಸಿ ಅಧ್ಯಕ್ಷರು ಅಂತ ಹೇಳಿ ಈ ಥರ ಫಂಕ್ಷನ್ ಮಾಡೋದು, ಈ ಥರ ಮೀಟಿಂಗ್ ಮಾಡೋದು ಎಲ್ಲ ಮಾಡ್ತಾ ಇದ್ದಾರೆ ಸರ್.
ಹ್ಞೂ ಓಕೆ.
ಮತ್ತು ನಮ್ಮ ಒಂದು ಐದು ಜನದ ಮೇಲೆ ಒಂದು ಬಿ ರಿಪೋರ್ಟ್ ಅಂತ ಹಾಕಿದ್ರು, ಕಳ್ತನ ಮಾಡಿ ನಮ್ಮ ವಸ್ತುಗಳನ್ನ ಕಳ್ತನ ಮಾಡ್ಕೊಂಡೋಗಿದ್ರು ಅಂತ.
ಓಕೆ.
ಅದು ತುಂಬ ಡೀಟೇಲ್ಸ್ ಆಗಿ ಹೇಳ್ಬೇಕಾಗುತ್ತೆ ಸರ್, ಯಾಕೆ ಬಿ ರಿಪೋರ್ಟ್ ಹಾಕ್ಸಿದ್ರು, ಅಲ್ಲ ಯಾಕೆ ನಮ್ಮ ಮೇಲೆ ಎಫ್ ಐ ಆರ್ ಹಾಕ್ಸಿದ್ರು ಅಂತ.
ಹ್ಞೂ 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 ಓಕೆ.
ಬಣಕರ್ ಸರ್ ಮಾತಾಡ್ಬೋದಾ ಸರ್ ಒಂದೆರಡು ನಿಮಿಷ?
ಮಾತಾಡಿ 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 ಮೇಡಮ್.
ಅದು ಒಂದು ಎಂಟು ವರ್ಷ ಒಂಬತ್ತು ವರ್ಷದಿಂದ ಉಮೇಶ್ ಬಣಕರ್ ಅವರು ಅಂತ ಗೊತ್ತಲ್ಲ ಸರ್ ತಮಗೆ, ಪ್ರೊಡ್ಯೂಸರ್ ಅವರು, ಅವರು ಫ್ರೀಯಾಗಿ ಕೊಟ್ಟಿದ್ರು ಸರ್ ಗಾಂಧಿನಗರದಲ್ಲಿ ಜಾಗನ.
ಹಾಂ, ಗೊತ್ತು ಗೊತ್ತಿದೆ ಮೇಡಮ್. ಹ್ಞೂ ಹ್ಞೂ
ಅಲ್ಲಿ ಎಂಟೊಂಬತ್ತು ವರ್ಷದಿಂದ ನಮ್ಮ ಸಂಘ ಇತ್ತು.
ಓಕೆ.
ಸಂಘ ಓಪನ್ ಮಾಡಿದಾಗ ಇದರಲ್ಲಿ ಅದು ಹನ್ನೆರಡು ಜನ ಒಂದು ಫೌಂಡರಲ್ಲಿ ನಾನು ಒಬ್ಳು ಸರ್.
Okay madam.
ಕೆಲವು ಕಾರಣದಿಂದ ನಾನು ಸಂಘದಿಂದ ಹೊರಗಡೆ ಹೋಗಿದ್ದೆ ಸರ್ ಸ್ವಲ್ಪ ದಿನ. ಯಾವುದು ಅಂದರೆ ಇದೇ ಒಂದು ಲೆಕ್ಕಾಚಾರ ವಿಚಾರವಾಗಿ ಬ್ಯಾಂಕ್ ಜನಾರ್ದನು ನಾನು ಖಜಾಂಚಿಯಾಗಿದ್ದೆ ಸರ್ ಸ್ಟಾರ್ಟಿಂಗು.
ಹಾಂ ಮೇಡಮ್. ಹ್ಞೂ ಹ್ಞೂ
ಒಂದು ಲೆಕ್ಕಾಚಾರದಿಂದ ನಾನು ಹೊರಗಡೆ ಹೋಗಿದ್ದೆ ಸರ್.
ಹ್ಞೂ ಹೇಳಿ ಮೇಡಮ್, ಹೇಳಿ ಹೇಳಿ ಹೇಳಿ.
ಒಂದು ಲೈನಲ್ಲಿ ಹೇಳ್ತಾ ಇದ್ದೀನಿ ಅಷ್ಟೇ ನಿಮಗೆ.
ಅದಾದಮೇಲೆ ನಾನು ಮತ್ತೆ ಇವರೇನೆ ಡಿಂಗ್ರಿ ನಾಗರಾಜು, ಆಡುಗೋಡಿ ಶ್ರೀನಿವಾಸರೇ ಮತ್ತೆ ಕರ್ಕೊಬಂದು ಲೆಕ್ಕಾಚಾರದಲ್ಲಿ ಸ್ವಲ್ಪ ಮಿಸ್ಟೇಕ್ ಇದೆ, ಬಂದು ನೀವು ಸರಿ ಮಾಡಿ, ನೀವು ಹೇಳಿದರೆ ಸದಸ್ಯರೆಲ್ಲ ಒಪ್ತಾರೆ ಅಂತೇಳಿ ಮತ್ತೆ ನನ್ನ ಕರೆದ್ರು.
ಹ್ಞೂ ಹ್ಞೂ
ಮತ್ತೆ ಅಲ್ಲಿಂದ ನಾನು ಏನು ನಾನು ಎಂಟು ವರ್ಷ ಸಂಘದಿಂದ ಇರಲಿಲ್ವ, ಅಷ್ಟು ಫೀಸ್ನು ನಾನು ಕಟ್ಟಿ ಮತ್ತೆ ಒಳಗಡೆ ಎಂಟ್ರಿ ಆಗಿದ್ದು.
ಹ್ಞೂ ಓಕೆ.
ಸೊ ಈ ಸರಿ ಎಲೆಕ್ಷನಲ್ಲಿ ಖಜಾಂಜಿಯಾಗಿ ನಿಂತ್ಕೊ ಅಂತ ಹೇಳಿದರು.
ಹ್ಞೂ
ಸೊ ನನಗೆ ಖಜಾಂಜಿ ಆಗೋಕ್ಕೂ ನಿಲ್ಸರ್ಲೆ ಯಾವುದು ಬೇಡ ಅಂತ ಹೇಳಿದೆ.
ಹ್ಞೂ
ಮತ್ತು ತುಂಬ ಜನ ಸದಸ್ಯರು ಬಂದು ಈ ಥರ ಹಿಂಗೆ ಅವ್ಯವಹಾರ ಆಗಿದೆ, ನೀವು ಬಂದು ಒಂದು ಅಧ್ಯಕ್ಷರ ಪೋಸ್ಟಿಗೆ ನಿಂತ್ಕೊಳ್ಳಿ ಅಂತ ಹೇಳಿದರು. ಆ ಅಧ್ಯಕ್ಷರ ಪೋಸ್ಟಿಗೆ ನಿಂತಾಗಿದ್ದ ದಿನದಿಂದಾನೇ ಅಧ್ಯಕ್ಷರಿಗೆ ನಿಲ್ಲಕ್ಕೆ ಇವ್ರ ಅರ್ಹತೆನೇ ಇಲ್ಲ ಅಂತೇಳಿ ಒಂದು ಒಂದು ಲಾಯರ್ಗೆ ಲಾಯರ್ ಮುಖಾಂತರ ಎಲೆಕ್ಷನ್ ಆಗಿದ್ದು ಅವ್ರಿಗೊಂದು ಕಂಪ್ಲೇಂಟ್ ಮಾಡ್ತಾರೆ.
ಓಕೆ. ಹ್ಞೂ ಹ್ಞೂ ಓಕೆ.
ಆವಾಗ ಮತ್ತೆ ಒಂದು ಮೂವತ್ತರಿಂದ ನಲ್ವತ್ತು ಜನ ಸದಸ್ಯರು ಬಂದು, ಇಲ್ಲ ಇವರು ನಮ್ಮ ಎದುರುಗಡೆ ಫೀಸ್ ಕಟ್ಟಿದ್ದಾರೆ, ಇವ್ರು ಕಟ್ಟಿದಾಗ ನಾವಿದ್ದು ಅಂತೇಳಿ ಸಾಕ್ಷಿ ಹಾಕಿದ್ಮೇಲೆ ನನಗೆ ಎಲೆಕ್ಷನ್ ನಿಲ್ಲಕ್ಕೆ ಒಂದು ಮಾನ್ಯತೆ ಕೊಡ್ತಾರೆ.
ಹ್ಞೂ ಹ್ಞೂ ಓಕೆ.
ಅದಾದಮೇಲೆ ಎಲೆಕ್ಷನ್ ನಾಳೆ ಅಂದಾಗ ಇವತ್ತು ಸಾಯಂಕಾಲ ಒಂದು ಕಂಪ್ಲೇಂಟ್ ಕೊಡ್ತಾರೆ ಹನ್ನೆರಡು ಜನ ಲೇಡೀಸ್ ಮೇಲೆ, ಇದೇ ಡಿಂಗ್ರಿ ನಾಗರಾಜ್ ಅವರು.
ಹ್ಞೂ
ಹನ್ನೆರಡು ಜನ ನಮ್ಮ ಆಫೀಸಿಗೆ ನುಗ್ಗಿ ಫೈಲ್ಗಳೇ ಎತ್ಕೊಂಡು ಹೋಗಿದ್ದಾರೆ, ಕಳ್ತನ ಮಾಡಿದ್ದಾರೆ, ಇಪ್ಪತ್ತು ಸಾವಿರ ರೂಪಾಯಿ ದರೋಡೆ ಮಾಡಿದ್ದಾರೆ ಅಂತೇಳಿ ಒಂದು ಕಂಪ್ಲೇಂಟ್ ಕೊಡ್ತಾರೆ.
ಹ್ಞೂ
ಆಮೇಲೆ ಎಲೆಕ್ಷನ್ ಆಗುತ್ತೆ. ಎಲೆಕ್ಷನಲ್ಲಿ ನಾನು ಗೆದ್ದು
ಅವಾಗ ಅವಾಗ ನವನೀತನು ಕೂಡ ಈ ಈ ಗುಂಪಲ್ಲೇ ಇದ್ರು ಅವಾಗ. ನವನೀತ ನವನೀತನ್ನು ಸೇರಿಸಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಹಲೋ
ಹಾಂ ಮೇಡಮ್.
ಹಲೋ ಸರ್, ಈಗ
ಹಾಂ, ಯಾರೋ ಮಾತಾಡಿದ್ರು.
ಹಲೋ, ನಾನು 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 ಸುರೇಶ್ ಅಂತ,
ಮಾತಾಡ್ತಾ ಇದ್ದಾರೆ, ಮಾತಾಡ್ತಾ ಇರೋದು mug suresh ಅವರು ಸರ್.
ಹಾಂ, ನಮಸ್ತೆ ಸರ್, ಗೊತ್ತಾಯ್ತು ಹೇಳಿ.
mug suresh ಅಂತ ಕಲಾವಿದರು, mug suresh ಅಂತ ಕಲಾವಿದರು.
ಗೊತ್ತಿದೆ ಸರ್, ಗೊತ್ತಿದೆ. ಹಾಂ ಸರ್, ಹೇಳಿ.
ಅವರು ಅವಾಗ ಡಿಂಗ್ರಿ ನಾಗರಾಜ್ಗೆ ಒಂದು ಸ್ವಲ್ಪ ದುರಭ್ಯಾಸ,
ಹಾಂ ಸರ್.
ಎಲ್ರಿಗೂ ಧಮಕಿ ಹಾಕೋದು, ಮಾನನಷ್ಟ ಮೊಕದ್ದಮೆ ಹಾಕ್ಬಿಡ್ತೀನಿ, ನನ್ನ ಹತ್ರ ಹಂಗೆ ಮಾತಾಡಿದ್ದೆ ಹಿಂಗೆ ಮಾತಾಡಿದ್ದೆ ನನ್ನ ಬಗ್ಗೆ ಅಂದ್ಬಿಟ್ಟು.
ಹ್ಞೂ
ಆಮೇಲೆ ಎದುರಿಸೋದು ಮೊದಲಿಂದನೂ ರೂಢಿ ಎಲ್ಲರನ್ನು, ಅವೇ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದಾರೆ ಮೊದಲಿಂದ.
ಹ್ಞೂ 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 ಹ್ಞೂ
ಅವರು ಆಡುಗೋಡಿ ಶ್ರೀನಿವಾಸ್ ಇವರೆಲ್ಲ ಪೊಲೀಸ್ ಸ್ಟೇಷನ್ ಸುಮ್ ಸುಮ್ಮನೆ ಹೋಗಿ ಕಂಪ್ಲೇಂಟ್ ಕೊಡೋದು, ಪೊಲೀಸ್ನವ್ರಿಗೆ
ಹ್ಞೂ
ಇದು ಮಾಡೋದೆಲ್ಲ ಮೊದಲಿಂದ ಅಭ್ಯಾಸ ಮಾಡಿಕೊಂಡು ಎಲ್ಲರನ್ನೂ ಹೆದರ್ಸ್ಕೊಂಡು ಇಟ್ಕೊಂಡಿರುವಂಥ ವ್ಯಕ್ತಿಗಳು,
ಓಕೆ.
ಆಯಿತಾ.
ಹ್ಞೂ
ಆಮೇಲೆ ಅವರು ಡಿಂಗ್ರಿ ನಾಗರಾಜ್ ಎಷ್ಟು ವರ್ಷದಿಂದ ಇದ್ದವ್ರನ್ನ ಪದ್ಮಿನಿ ಅವರು ಅಪರಿಚಿತರ, ಎಲ್ರಿಗೂ ಕೂಡ ಅಷ್ಟು ಪರಿಚಿತರಲ್ಲ ಡಿಂಗ್ರಿ ನಾಗರಾಜ್ ಅಷ್ಟು ಇವರಷ್ಟು.
ಹ್ಞೂ ಹಾಂ ಸರ್.
ಜನಕ್ಕೆ ಎಷ್ಟು ರೋಸ ಹೋಗಿತ್ತು ಅಂತಂದ್ರೆ ಇವ್ರನ್ನ ಡಿಂಗ್ರಿ ನಾಗರಾಜನ್ನು ಸೋಲಿಸಿ ಇವ್ರನ್ನ ಗೆಲ್ಸಿದ್ರು.
ಹ್ಞೂ ಓಕೆ.
ಆಮೇಲೆ ನವನೀತ ನವನೀತ ಇವರೆಲ್ಲರೂ
ಹ್ಞೂ
ಇಲ್ಲ, ಅವತ್ತು ಒಂದು ನಿಮಿಷ ಸುರೇಶ್ ಅವರೇ,
ಮತ್ತೆ ಹೋಗಿ ಗೆದ್ದಾದ್ಮೇಲೆ ಹೋಗಿ ಆ ಕಡೆ ಸೇರ್ಕೊಂಡಿದ್ದಾರೆ.
ಓಕೆ.
ಒಂದು ನಿಮಿಷ ಸುರೇಶ್ ಅವರೇ. ಸರ್, ಹನ್ನೆರಡು ಜನದ ಮೇಲೆ ಕಂಪ್ಲೇಂಟ್ ಕೊಟ್ರಲ್ಲ,
ಹೇಳಿ ಹೇಳಿ,
ಹ್ಞೂ
ಆವಾಗ ನವನೀತ್ ಅವರು ಇದ್ದರು, ಅವ್ರ ಮೇಲೂ ಸೇರಿಸಿ ಕಂಪ್ಲೇಂಟ್ ಕೊಟ್ಟಿದ್ದು ಡಿಂಗ್ರಿ ನಾಗರಾಜ್ ಅವರು.
ಅಂದರೆ ಈಗ ಈಗ ಮಾತಾಡ್ತಾ ಇರೋದು ತಾವು ಮೇಡಮ್?
ನಾನು ಪದ್ಮಿನಿ ನಂದಾ ಸರ್ ಮಾತಾಡ್ತಾ ಇರೋದು.
ಪದ್ಮಿನಿ ನಂದ.
ಇವರು
ಅಂದರೆ
ಈಗ ಪ್ರೆಸೆಂಟ್ ಅಧ್ಯಕ್ಷ
ಪ್ರಜಾಸತ್ತಾತ್ಮಕವಾಗಿ ಎಲೆಕ್ಷನ್ ಅಲ್ಲಿ ಗೆದ್ದಿರೋರು.
ಓಕೆ ಓಕೆ ಓಕೆ.
ಗೆದ್ದಿರೋ ಅಧ್ಯಕ್ಷ ಪದ್ಮಿನಿ ನಂದಾ ಮಾತಾಡ್ತಾ ಇದ್ದೀನಿ ಸರ್ ನಾನು.
ಅಂದರೆ ಈಗ ಪೋಷಕ ಕಲಾವಿದರ ಸಂಘ ಬಂದ್ಬಿಟ್ಟು ಎರಡಿದೆಯಾ ಮೇಡಮ್?
ಎರಡಿಲ್ಲ ಸರ್, ಒಂದೇ ಇರೋದು.
ಎರಡಿಲ್ಲ ಒಂದೇ ಇರೋದು.
ಹಾಂ
ಅವರು ಮಿಸ್ಯೂಸ್ ಮಾಡ್ತಾ ಇದ್ದಾರೆ. ಈಗ ಜನಗಳನ್ನ ದಾರಿ ತಪ್ಪಿಸ್ತಾ ಇದ್ದಾರೆ, ಮಿಸ್ಯೂಸ್ ಮಾಡ್ತಾರೆ. ಯಾಕೆಂದ್ರೆ ಅವರೆಲ್ಲ ಸೋತಿರೋರು, ಸೋತಿರೋರು ಸೇರ್ಕೊಂಡು ಆ ಎಮ್ಮನ್ನ ಕೆಲವನ್ನ ವಾಪಸ್ ಇಸ್ಕೊಂಡು, ಯಾಕೆ ಅಂತಂದ್ರೆ ಅವರು ಇವ್ರು ಲೆಕ್ಕ ಕೇಳಿದ್ರು, ಹಳೇದ್ ಲೆಕ್ಕ ಬಾಕಿ ಕೊಟ್ಟಿಲ್ಲ.
ಹ್ಞೂ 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 ಹ್ಞೂ
ಆಮೇಲೆ ಟ್ರಾನ್ಸಾಕ್ಷನ್ ಮಾಡುವಾಗ, ಹಸ್ತಾಂತರ ಮಾಡುವಾಗ ಇವ್ರಿಗೆ ಹಸ್ತಾಂತರ ಮಾಡಿಲ್ಲ, ಅವ್ರಿಗೆ ಹಸ್ತಾಂತರ ಮಾಡಿದ್ರು.
ಹ್ಞೂ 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 ಹ್ಞೂ
ಬಹಳ ಗೋಜಲು ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಗೋಜಲು ಮಾಡಿ ಆ ಕೇಸ್ಗಳಲ್ಲಿ ಸಿಕ್ಕಾಕ್ತೀವಿ ಅನ್ನೋ ಒಂದು ಭಯದಲ್ಲಿ ಈಗ ನಿಮ್ಮಂತ ಯೂಟ್ಯೂಬ್ ಚಾನಲ್ನನ್ನೆಲ್ಲ ಕರ್ಕೊಂಬಂದು ತಾನೇ ಅಧ್ಯಕ್ಷ ಅಂತ ಅಂದ್ಬಿಟ್ಟು ಮಾಡಿ ಅದನ್ನು ಸುಮ್ಮನೆ ಪ್ರಚಾರ ಮಾಡ್ತಾರೆ.
ಹ್ಞೂ ಹ್ಞೂ
ಅದಕ್ಕೆಲ್ಲ ನೀವು ಏನೋ ಬರಬಾರ್ದಿತ್ತು, ಅಲ್ಲೆಲ್ಲ ಹೋಗಿ ಡಿಂಗ್ರಿ ನಾಗರಾಜ್ ಅಧ್ಯಕ್ಷ ಅಂತ ನೀವೆಲ್ಲ ಹಾಕಬಾರ್ದಿತ್ತು. ಅದು
ನಮಗೆ ಅಲ್ಲಿ ಕಲಾವಿದರ ಸಂಘದಿಂದನೇ ವಿಡಿಯೋಸ್ ಕಳಿಸ್ಕೊಟ್ಟಿದ್ರು ಸರ್, ಪೋಸ್ಟ್ ಮಾಡೋದಕ್ಕೆ.
ಯಾರು ಕಳಿಸ್ಕೊಟ್ಟವರು?
ಅಲ್ಲಿ ಅವರು ಸದಸ್ಯರೇ ಒಬ್ಬರು ಯಾರೋ ಕಳಿಸಿದ್ರು ನಮಗೆ,
ಹೌದಾ? ಹಾಂ,
ಆಡುಗೋಡಿ ಶ್ರೀನಿವಾಸ್ ಕಳಿಸಿರ್ತಾರೆ.
ಕಳಿಸ್ಬಿಟ್ಟು ಸುದ್ದಿ ಇದೆ ಇದು.
ನೀವು ಪರಿಶೀಲನೆ ಮಾಡಬೇಕಾಗಿತ್ತು.
ಓಕೆ, ನಮ್ಗೆ ಅಲ್ಲಿ ಅಲ್ಲಿ ಸದಸ್ಯರೇ ಕಳಿಸಿರೋದ್ರಿಂದಾಗಿ ಅಧಿಕೃತವಾಗಿ ಅವರೇ ಹೇಳಿದ್ರಿಂದ ನಾವು ಹಾಕಿದ್ದು ಸರ್ ಅದು.
ಹ್ಞೂ ಹ್ಞೂ ಅಧ್ಯಕ್ಷ ಅವರಲ್ಲ.
ಹ್ಞೂ ಸರ್, ಏನಾಗಿದೆ ಅಂದರೆ ಒಂದು ಒಂದು ನಿಮಿಷ ಸರ್, ಅದು ಎಲೆಕ್ಷನಲ್ಲಿ ಗೆದ್ದೆ ಸರ್ ನಾನು.
ಹ್ಞೂ ಓಕೆ.
dingri nagaraj ಅವರು ಎಪ್ಪತ್ತೆಂಟು ಓಟ್ ತೊಗೊಂಡಿದ್ರು ಸರ್, ನಾನು ನೂರ ನಲ್ವತ್ತೊಂಬತ್ತು ಓಟು ತೊಗೊಂಡು ಗೆದ್ದಿದ್ದು ಸರ್.
ಹ್ಞೂ ಓಕೆ ಓಕೆ ಓಕೆ.
ಗೆದ್ದು ಒಂದು ವಾರ ಆಯಿತು ಸರ್. ವಾರ ಆದಮೇಲೆ ನಾವು ಲೆಕ್ಕಾಚಾರ ಕೇಳಿದ್ವು ಸರ್.
ಹ್ಞೂ
ಈಗ ಒಂದು ಅಧ್ಯಕ್ಷರಾದ್ಮೇಲೆ ಅಧ್ಯಕ್ಷರಿಗೆ ಹಸ್ತಾಂತರ ಮಾಡಬೇಕು ಲೆಕ್ಕಾಚಾರನ.
ಹ್ಞೂ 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 ಹ್ಞೂ
ಸೊ ನೆಕ್ಸ್ಟ್ ಬರುವಂಥ ಅಧ್ಯಕ್ಷರಿಗೆ ನಾನು ಲೆಕ್ಕಾಚಾರ ಕೊಡಬೇಕು.
ಹ್ಞೂ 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 ಹ್ಞೂ
ಸೊ ಆವಾಗ ನಾನು ಲೆಕ್ಕಾಚಾರ ಕೇಳಿದೆ ಸರ್.
ಓಕೆ.
ಸರ್, ಎರಡು ಸಾವಿರದ ಆರರಲ್ಲಿ ಸಂಘ ಓಪನ್ ಮಾಡಿದಾಗ ನಾನು ಒಂದು ಲಕ್ಷ ರೂಪಾಯಿ ದೇಣಿಗೆ ಅಂತ ಕೊಡಿಸಿದ್ದೆ ಸರ್ ನಾನು
ಸಂಘಕ್ಕೆ
ಸಂಘಕ್ಕೆ ಅಂತ.
ಹಾಂ ಹಾಂ.
ಸ್ಟಾರ್ಟಿಂಗು ಸಂಘ ಕಟ್ಟಿದಾಗ ನಾನು ಅವಾಗ ಖಜಾಂಚಿಯಾಗಿದ್ದೆ, ಕರಿಬಸವ್ರು ಖಜಾಂಚಿ ಆಗಿದ್ದರು.
ಓಕೆ. ಹ್ಞೂ
ತನ್ನ ನನ್ನ ತದನಂತರ ನಾನು ಖಜಾಂಚಿ ಆದೆ.
ಓಕೆ
ಆವಾಗ ಒಂದು ಲಕ್ಷ ರೂಪಾಯಿ ದೇಣಿಗೆ ಆವಾಗ ಎರಡು ಸಾವಿರದ ಆರರಲ್ಲಿ ಫಸ್ಟು ದೇಣಿಗೆ ಸಂಘಕ್ಕೆ ಅಂತ ಕೊಡಿಸಿದ್ದೆ ನಾನು ಸರ್.
ಓಕೆ.
ಸೊ ಆವಾಗ ನಾನು ಖಜಾಂಚಿಯಾಗಿ ಒಂದು ಐದಾರು ವರ್ಷ ಇದ್ದು ಏನೋ ಹಿಂಗೆ ಲೆಕ್ಕಾಚಾರ ವಿಚಾರವಾಗಿ ಒಂದು ಯಾವುದೇ ಒಂದು ಚೆಕ್ ಮುಖಾಂತರನೇ ಹೋಗಬೇಕು, ಚೆಕ್ ಮುಖ ಮುಖಾಂತರನೇ ಬರಬೇಕು, ಒಂದು ರೂಪಾಯಿನೂ ಯಾರಿಗೂ ಕ್ಯಾಶ್ ಮುಖಾಂತರ ಕೊಡಬಾರ್ದು ಅಂತ ಕೆಲವು ರೂಲ್ಸ್ಗಳನ್ನ ಮಾಡಿದೆ ಸರ್ ನಾನು.
ಹ್ಞೂ ಓಕೆ.
ಅದು ಸ್ವಲ್ಪ ಬ್ಯಾಂಕ್ ಜನಾರ್ದನ್ ಅವ್ರಿಗೆ ಆಗಲಿಲ್ಲ.
ಹ್ಞೂ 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 ಹ್ಞೂ
ಸೊ ಹಾಗಾಗಿ ನಮಗೂ ಅವ್ರಿಗೂ ವೈಮನಸ್ಸಾಯಿತು. ಯಾಕೆ ಅಂದ್ಬಿಟ್ಟು ನಾನು ಸ್ವಲ್ಪ ದೂರ ಉಳ್ಕೊಂಡೋದೆ ಉಳಿದೆ ಸರ್.
ಓಕೆ.
ಸರ್ ಮತ್ತೆ ಬಂದಿದ್ದು ನಾನು ಏಳು ವರ್ಷ ಎಂಟು ವರ್ಷ ಆದಮೇಲೆ ಸಂಘಕ್ಕೆ ಬಂದಿದ್ದು. ಅಲ್ಲಿವರೆಗೂ ನಾನು ಸಂಘದೊಳಗಡೆನೆ ನಾನು ಕಾಲಿಟ್ಟಿರಲಿಲ್ಲ.
ಹ್ಞೂ
ಸೊ ಈಗ ಗೆದ್ದ ಮೇಲೆ ಏನು ಮಾಡಿದರು, ಲೆಕ್ಕಾಚಾರ ಕೇಳಿದಾಗ ಅಲ್ಲೇನಾಗಿದೆ ಸರ್, ಬರೀ ಇಪ್ಪತ್ತು ಲಕ್ಷ ಮಾತ್ರ ಡಿಪಾಸಿಟ್ ಇಟ್ಟಿದ್ದಾರೆ, ಒಂದು ಲಕ್ಷ ತೊಂಬತ್ತು ಸಾವಿರ ಮಾತ್ರ ಇದರಲ್ಲಿದೆ, ಎಸ್ ಬಿ ಅಕೌಂಟಲ್ಲಿದೆ ಸರ್.
ಹ್ಞೂ ಓಕೆ. ಹ್ಞೂ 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 ಹ್ಞೂ
ನಾನು ಕೇಳ್ತಾ ಇರೋದು ಅವ್ರು ಇಷ್ಟೇ, ಮುನ್ನೂರ ಇಪ್ಪತ್ತಾರು ಜನ ಸದಸ್ಯರಿದ್ದಾರೆ ಸರ್.
ಹ್ಞೂ ಹ್ಞೂ
ಸದಸ್ಯರು ಪ್ರತಿ ವರ್ಷ ಒಂದು ಸಾವಿರ ರೂಪಾಯಿ ಕಟ್ತಾರೆ, ಕ್ಷೇಮಾಭಿವೃದ್ಧಿ ದುಡ್ಡು ಅಂತ ಒಂದು ಸಾವಿರ ರೂಪಾಯಿ ಕಟ್ತಾರೆ ಸರ್.
ಹಾಂ ಹಾಂ ಹಾಂ.
ಸ್ಟಾರ್ಟಿಂಗ್ ಐನೂರು ಇತ್ತು, ಈಗ ಸಾವಿರ ರೂಪಾಯಿ ಮಾಡಿದ್ದಾರೆ.
ಓಕೆ
ಆಮೇಲೆ ಈ ಕರೋನಾ ಆದಮೇಲೆ ಹದಿನೈದು ಸಾವಿರ ರೂಪಾಯಿ ಮಾಡಿದ್ದಾರೆ ಸರ್. ಒಂದು ಸದಸ್ಯರಿಗೆ ಒಂದು ಮೆಂಬರ್ ಆಗಬೇಕು ಅಂದರೆ ಹದಿನೈದು ಸಾವಿರ ಮಾಡಿದ್ದಾರೆ.
ಓಕೆ. ಹ್ಞೂ
ಸ್ಟಾರ್ಟಿಂಗು ನಾವು ಸಂಘ ಕಟ್ಟಿದಾಗ ಐದು ಸಾವಿರ ಇತ್ತು ಸರ್.
ಓಕೆ.
ಆಮೇಲೆ ಎಂಟು ಸಾವಿರ ಮಾಡಿದ್ರು, ಆಮೇಲೆ ಹತ್ತು ಸಾವಿರ ಮಾಡಿದ್ರು.
ಹ್ಞೂ ಹ್ಞೂ
ಆಮೇಲೆ ಕರೋನಾ ಆದಾಗ ತುಂಬ ಜನ ಸದಸ್ಯರು ಬಂದು ಮೆಂಬರ್ ಆದಾಗ ಹದಿನೈದು ಸಾವಿರ ಮಾಡಿದ್ದಾರೆ ಸರ್.
ಓಕೆ.
ಸರ್, ನಾನು ಅವ್ರನ್ನ ಕೇಳ್ತಾ ಇರೋ ಲೆಕ್ಕಾಚಾರ ಇಷ್ಟೇ ಸರ್, ನನಗೆ ಬೇರೆ ಲೆಕ್ಕಾಚಾರ ಬೇಡ.
ಹ್ಞೂ ಹ್ಞೂ
ಐದು ಸಾವಿರ ಕಟ್ಟಿರೋದು ಎಷ್ಟು ಜನ ಸದಸ್ಯರಿದ್ದಾರೆ, ಎಂಟು ಜನ ಕಟ್ಟಿರೋ ಸದಸ್ಯರು ಎಷ್ಟು ಜನ ಇದ್ದಾರೆ, ಹತ್ತು ಸಾವಿರ ಕಟ್ಟಿರೋ ಸದಸ್ಯರು ಎಷ್ಟು ಜನ ಇದ್ದಾರೆ, ಹದಿನೈದು ಸಾವಿರ ಕಟ್ಟಿರೋ ಸದಸ್ಯರು ಎಷ್ಟು ಜನ ಇದ್ದಾರೆ, ಇದ್ರದ್ದು ಮಾತ್ರ ಲೆಕ್ಕ ಕೊಡಿ.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಟು ಮತ್ತೆ ಒಂದು ಸಾವಿರ ರೂಪಾಯಿ ಕ್ಷೇಮಾಭಿವೃದ್ಧಿ, ವರ್ಷಕ್ಕೆ ಒಂದು ಸಾವಿರ ರೂಪಾಯಿ ಅಂದರೆ ಎಷ್ಟಾಯಿತು ಸರ್?
ಹ್ಞೂ
ಮುನ್ನೂರ ಇಪ್ಪತ್ತಾರು ಜನಕ್ಕೆ ಇದ್ರ ಲೆಕ್ಕಾಚಾರ ಕೊಡಿ.
ಹೌದು.
ಆಮೇಲೆ ನೀವು ಬೆನಿಫಿಟ್ ಮಾಡಿರೋದು, ಕಲೆಕ್ಷನ್ ಮಾಡಿರೋದು, kannada ರಾಜ್ಯೋತ್ಸವಕ್ಕೆ ಅಂತೆ, ಪುನೀತ್ ರಾಜ್ಕುಮಾರ್ದು ಕ್ರಿಕೆಟ್ದಂತೆ ಎಲ್ಲದಕ್ಕೂ ಕಲೆಕ್ಷನ್ನು ಮಾಡಿದ್ದಾರೆ ಸರ್.
ಹ್ಞೂ
ಆ ದುಡ್ಡು ನನಗೆ ಯಾವುದು ಬೇಡ, ಅದೆಲ್ಲ ಮೇಗ್ಲ ಖರ್ಚಿಗೆ ಇಟ್ಕೊಂಬಿಡಿ.
ಹ್ಞೂ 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 ಹ್ಞೂ
ಬೇರೆ ನಮ್ಮ ಸದಸ್ಯರು ಕಟ್ಟಿರೋ ದುಡ್ಡು ಮಾತ್ರ ನಾನು ಕೊಡಿ ಅಂತ ಇದ್ದೀನಿ ಸರ್.
ಓಕೆ.
ಸರ್, ಸದಸ್ಯರು ಬರೀ ಒಂದು ನೂರು ಜನ, ನೂರೈವತ್ತು ಜನನೇ ಇಟ್ಕೊಳ್ಳಿ ಸರ್.
ಹ್ಞೂ
ಐದು ಸಾವಿರ ಕಟ್ಟಿರೋದು ನೂರೈವತ್ತು ಜನ ಆದರೂ ಎಂಟೂವರೆ ಲಕ್ಷ ಆಗೋಯ್ತು ಸರ್.
ಹೌದು.
ಹದಿನೈದು ಸಾವಿರ ಕಟ್ಟಿರೋದು ನೂರು ಜನ ಅಂದ್ರೂ ಹದಿನಾರೂವರೆ ಲಕ್ಷ ಆಗೋಯ್ತು ಸರ್.
ಹ್ಞೂ ಹ್ಞೂ ಹ್ಞೂ
ಹತ್ತು ಸಾವಿರ ಜನ ನೂರು ಜನ ಕಟ್ಟಿರೋ ಹತ್ತು ಲಕ್ಷ ಆಯಿತು ಸರ್.
ಓಕೆ. ಅಂದರೆ ಅದು ದಾಖಲಾತಿಗಳು ಇರುತ್ತಲ್ಲ ಮೇಡಮ್ ಅವರು ಅವ್ರುಗಳ ಹತ್ರನೂ?
ಎಲ್ಲ ಸರ್ ಯಾವುದೂ ಇಲ್ಲ ಸರ್, ಯಾವುದು ಕೊಡ್ತಾ ಇಲ್ಲ ಸರ್, ದಾಖಲಾತಿನೇ ಕೊಡ್ತಾ.
ಹಾಂ ಹಾಂ ಹಾಂ
ಅದಕ್ಕೋಸ್ಕರ ಇದು ಗಲಾಟೆ ನಡೆದು ಈಗ ಗೆದ್ದ ಮೇಲೆ ಏನಾಗೋಯ್ತು, ಒಂದು ತಿಂಗಳು ನಮ್ಮ ಜೊತೆನೇ ಇದ್ಲು ಸರ್, ನವನೀತಾನ ಕಾರ್ಯದರ್ಶಿ ಅಂತ ಹೇಳಿದ್ರಲ್ಲ, ನಮ್ಮ ಜೊತೆನೇ ಇದ್ದು.
ಹ್ಞೂ ಹ್ಞೂ ಓಕೆ.
ತದನಂತರ ಅವ್ರು ಏನು ಏನು ಅನ್ನೋದು ಗೊತ್ತಿಲ್ಲ ಸರ್, ಏನೋ ಒಂದು ಮಾತುಕತೆ ಆಯಿತು, ಲೆಕ್ಕಾಚಾರ ಬೇಡ ಏನು ಬೇಡ ಅಂದ್ಕೊಂಡು ಅವ್ರ ಜೊತೆ ಸೇರ್ಕೊಂಬಿಟ್ರು.
ಹ್ಞೂ ಓಕೆ.
ಸೇರಿಕೊಂಡು ನನ್ನನ್ನು ಡಿವೈಡ್ ಮಾಡಿದ್ರು. ನನ್ನ ಜೊತೆ ಒಂದು ನಾಲ್ಕು ಜನ ಸದಸ್ಯರು ಗೆದ್ದಿರೋಂಥವ್ರು ಬಂದರು, ಇನ್ನು ಎಂಟು ಜನ ಅವ್ರ ಕಡೆನೇ ಗೆದ್ದಿರೋದು ಅವ್ರ ಕಡೆನೇ, ಡಿಂಗ್ರಿ ನಾಗರಾಜ್ ಕಡೆನೇ.
ಹ್ಞೂ ಹ್ಞೂ
ಕೊನೆಗೆ ಲೆಕ್ಕಾಚಾರನೇ ನಿಲ್ಲಿಸ್ಬಿಟ್ರು. ಇದೇ ಉಮೇಶ್ ಮಣ್ಕರ್ ಅವರು ಐದಾರು ಸರಿ ಕರೆದಿದ್ದಾರೆ ಸರ್, ಬನ್ನಿ ಲೆಕ್ಕಾಚಾರ ಕೊಡಿ ಅಂತ.
ಹ್ಞೂ
ಅಲ್ಲೂ ಅಷ್ಟೇ ಸರಿಯಾಗಿ ಲೆಕ್ಕಾಚಾರ ಕೊಟ್ಟಿಲ್ಲ, ಇನ್ನು ಅದನ್ನ ಲೆಕ್ಕಾಚಾರ ಮಾಡಿಲ್ಲ, ಇದನ್ನ ಲೆಕ್ಕಾಚಾರ ಮಾಡಿಲ್ಲ ಅಂದರು.
ಹ್ಞೂ
ಸರಿ ಮಾಡ್ಬಿಟ್ಟು ಕರೀರಿ ಮಾಡ್ಬಿಟ್ಟು ಕರೀರಿ ಅಂತ ಐದು ಸರಿ ಮೀಟಿಂಗ್ ಕೂತ್ರು ಸರ್.
ಹ್ಞೂ
ಆಮೇಲೆ ಇದೇ ನಮ್ಮ ಕಾ ನಮ್ಮ ಒಕ್ಕೂಟಕ್ಕೆ ಹೋಗಿ ನಾನು ಕಂಪ್ಲೇಂಟ್ ಕೊಟ್ಟೆ ಸರ್.
ಹ್ಞೂ
ಒಕ್ಕೂಟದಲ್ಲಿ ನಾವು ಗೌರವ ಸದಸ್ಯರು ಸರ್, ಲೆಕ್ಕಾಚಾರ ಕೊಡ್ತಾ ಇಲ್ಲ, ಅದು ಲೆಕ್ಕಾಚಾರ ಕೊಡಲಿಲ್ಲ ಅಂದರೆ ನಾನು ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸೋಕ್ಕಾಗಲ್ಲ ಅಂತ ಹೇಳಿದಾಗ ಅವ್ರನ್ನೂ ಕರೆಸಿ ಇವ್ರನ್ನೂ ಕರೆಸಿ ಮಾತಾಡಿದಾಗ ಲೆಕ್ಕಾಚಾರ ತಂದು ಕೊಡಿ, ನಾವು ಮಾಡಿಕೊಡ್ತೀವಿ ನಮ್ಮ ಆಡಿಟ್ರನ್ನ ಕರೆದು ಅಂತ ಹೇಳಿದರು.
ಹ್ಞೂ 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 ಓಕೆ.
ಅವತ್ತು ಬೆಳಿಗ್ಗೆ ಒಂದು ಹನ್ನೊಂದು ಗಂಟೆಗೆ ಬುಕ್ ಎಲ್ಲ ತೊಗೊಂಡೋಗಿ ಕೊಟ್ಟರು.
ಹ್ಞೂ
ಕೊಟ್ಟಿದ ತಕ್ಷಣ ಅವ್ರು ಕೇಳಿದರು, ಹಳೆ ಬುಕ್ಕುಗಳು ತೊಗೊಂಬನ್ನಿ, ವೋಚರ್ ಬುಕ್ಕುಗಳು ತೊಗೊಂಬನ್ನಿ, ನಾವೇನು ಕೇಳ್ತೀವಿ ಅದನ್ನು ತಂದು ಕೊಡಿ, ನಿಮಗೆ ಎರಡು ದಿವಸದಲ್ಲಿ ನಾನು ಲೆಕ್ಕಾಚಾರ ಮಾಡಿಕೊಡ್ತೀನಿ ಅಂದರು.
ಹ್ಞೂ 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 ಓಕೆ.
ತಗೊಂಡೋಗಿ ಒನ್ ಅವರ್ ಆಯಿತು ಸರ್, ಏನು ಡಿಸ್ಕಷನ್ ಮಾಡಿದ್ರು ಏನೋ ಗೊತ್ತಿಲ್ಲ.
ಹ್ಞೂ
ಮತ್ತೆ ಒನ್ ಅವರ್ ಬಿಟ್ಟು ಎಲ್ಲ ಬುಕ್ನು ವಾಪಸ್ ಇಸ್ಕೊಂಬಂದರು.
ಓಕೆ.
ಯಾಕೆ ಅಂತಂದರೆ, ಅಯ್ಯೋ ಅವರೇನೋ ಲೆಕ್ಕಾಚಾರ ಮಾಡ್ಕೋಗಿ ಬುಕ್ಕೆಲ್ಲ ಹರಿದಾಕ್ಬಿಟ್ರೆ ಅದಕ್ಕೆ ನಾವು ಯಾರು ಒಂದು ದೊಡ್ಡ ಸಂಸ್ಥೆ ಇಪ್ಪತ್ನಾಲ್ಕು ಸಂಘಗಳು ಇರೋಂಥ ಒಂದು ಸಂಸ್ಥೆ ಆ ಥರ ಮಾಡೋಕ್ಕಾಗುತ್ತಾ ಸರ್?
ಹ್ಞೂ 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 ಹ್ಞೂ
ಒಂದು ಆಡಿಟ್ರ್ ಮಾಡೋಕ್ಕಾಗುತ್ತಾ? ಆಡಿಟ್ರಿಗೆ ಅಂತ ಬುಕ್ ಕೊಟ್ಟರೆ ಹರಿದು ಬಿಟ್ಟು ಕೊಡೋಕ್ಕಾಗುತ್ತಾ?
ಹ್ಞೂ ಹ್ಞೂ ಹ್ಞೂ.
ಹ್ಞೂ.
ಈ ಥರ ಮಾಡಿದರು ಸರ್. ಅಲ್ಲಿಂದ ಲೆಕ್ಕಾಚಾರ ಬರಲಿಲ್ಲ.
ಓಕೆ
ಈ ಲೆಕ್ಕಾಚಾರಕ್ಕೋಸ್ಕರ ನಾನು ಕೋರ್ಟಲ್ಲಿ ಕೆಲ್ಸ ಕೇಸ್ ಹಾಕಿದ್ದೀನಿ ಸರ್.
ಓಕೆ.
ಆಮೇಲೆ ನನ್ನ ಗಮನಕ್ಕೆ ತರದಲ್ಲೇ ನಾನು ಆಫೀಸಲ್ಲಿ ಇದ್ದರೂ ಕೂಡ ಆಫೀಸಿಗೆ ಬರಬಾರ್ದು ಅಂತೇಳಿ ನಮ್ಮ ಆಫೀಸಿಗೆ ಬೀಗ ಹಾಕ್ತಾರೆ.
ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ಬೀಗ ಹಾಕ್ತಾರೆ.
ಹ್ಞೂ
ಆಮೇಲೆ ನಾನು ಆಫೀಸಲ್ಲಿ ಇದ್ರೂ ನನಗೆ ಗೊತ್ತಿಲ್ದಂಗೆ ಮೀಟಿಂಗ್ ಕರೀತಾರೆ ಕಾರ್ಯದರ್ಶಿ.
ಹ್ಞೂ.
ಸೊ ಇದೆಲ್ಲ ಚಟುವಟಿಕೆ ನೋಡಿಕೊಂಡು ಇದು ಎಲ್ಲ ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಇದೆ ಸರ್.
ಯಾರು ಮೇಡಮ್ ಕಾರ್ಯದರ್ಶಿ?
ಆಮೇಲೆ ನಾ ನೀವು ಹೇಳಿದ್ರಲ್ಲ ಸರ್, ನವನೀತಾ ಅಂತ ಹೇಳಿದ್ದೀರಲ್ಲ, ಆಯಮ್ಮನೆ ಸ್ಟೇಜ್ ಮೇಲೆ ಒಂದು ಬ್ಲೂ ಕಲರ್ ಸೀರೆ ಉಟ್ಕೊಂಡು ಕೂತಿದ್ದಾರಲ್ಲ ಡಿಂಗ್ರಿ ನಾಗರಾಜ್ ಪಕ್ಕ, ಆಯಮ್ಮನೆ.
ಹಾಂ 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 ಹಾಂ. ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ. ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅಲ್ಲಿ ಸ್ಟೇ ತೊಗೊಂಬಂದೆ ಸರ್. ಅಧ್ಯಕ್ಷರು ಬಿಟ್ಟು ಯಾವುದೇ ಒಂದು ಮೀಟಿಂಗ್ ಮಾಡಬಾರ್ದು ಅಂತೇಳಿ ಕಂಪ್ಲೇಂಟ್ ತಂದಾಗ ಒಂದು ಒಂದು ವರ್ಷ ಗಂಟ ಯಾವುದೇ ಒಂದು ಮೀಟಿಂಗು ಮಾಡಲಿಲ್ಲ ಸರ್.
ಹ್ಞೂ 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 ಹ್ಞೂ
ಒಂದು ಬಳಗ ಅಂತೇಳಿ ಒಂದು ಕಾರ್ಯಕ್ರಮ ಮಾಡ್ತಾರೆ, ಪೋಷಕ ಕಲಾವಿದರ ಸಂಘ ಅಂತ ಹಾಕ್ತಾರೆ.
ಹ್ಞೂ ಹ್ಞೂ
ನಾನು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ ತಕ್ಷಣ ಬಳಗ ಅಂತ ಮಾಡ್ಕೊತಾರೆ.
ಹ್ಞೂ
ನಾವು ಪೋಷಕ ಕಲಾವಿದರು ಬಳಗ ಅಂತ ಅಂದ್ಕೊಂಡು ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ಈಗೀಗ ಈಗೀಗ ನಾವು ಎಷ್ಟು ಅಂತ ಕಂಪ್ಲೇಂಟ್ ಕೊಡೋದಂತ ಸುಮ್ಮನೆ ಆದಮೇಲೆ ಈ ಥರ ಶುರು ಮಾಡ್ಕೊಂಬಿಟ್ಟಿದ್ದಾರೆ ಸರ್.
ಹ್ಞೂ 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 ಹ್ಞೂ
ಮೀಟಿಂಗ್ ಕರೆಯೋದು, ಅಧ್ಯಕ್ಷರು ಅವರೇ ಅನ್ನೋದು, ಒಂದು ಹದಿನೈದು ಜನ ಸೇರಿಕೊಂಡು ಅಧ್ಯಕ್ಷರು ಡಿಂಗ್ರಿ ನಾಗರಾಜ್ ಅವರೇ ನಮಗೆ ಅಂತೇಳಿ ವಾಯ್ಸ್ ಹಾಕ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಇದೇ ನವನೀತಾ ಮತ್ತೆ ಒಂದು ರಾಣಿ ಅಂತ ಅಲ್ಲಿ ಕೂತಿದ್ದಾರೆ ಸ್ಟೇಜ್ ಪಕ್ಕದಲ್ಲಿ.
ಹಾಂ ಮೇಡಮ್.
ಆಯಮ್ಮನ ಅವರಿಬ್ಬರೂ ಒಂದು ಮಾತು ಮಾತುಕತೆ ಮಾಡ್ಕೊತಾರೆ ಫೋನಲ್ಲಿ.
ಹಾಂ.
ಇಲ್ಲ ಇನ್ನೊಂದು ತಿಂಗಳಲ್ಲಿ ಅಷ್ಟೇನೆ ಈ ಅಮ್ಮನ ಇಳಿಸ್ಬಿಡ್ತೀನಿ, ಯಾವುದೇ ಕಾರಣಕ್ಕೂ ನಾವು ಅಧ್ಯಕ್ಷರಾಗಿ ಮುಂದುವರಿಯಕ್ಕೆ ಬಿಡಲ್ಲ, ಇವ್ರನ್ನ ಇಳಿಸ್ಬಿಡ್ತೀನಿ, ನಮಗೆ ಡಿಂಗ್ರಿ ನಾಗರಾಜ್ ಅವರೇ ಅಧ್ಯಕ್ಷರು ಅಂತ ನಾನು ಗೆದ್ದಿದ್ದ ದಿನಾನೇ ಅವ್ರಿಗೆ ಹೇಳ್ಬಿಟ್ಟಿದ್ದೀನಿ ಅಂತ ಇದೇ ನವನೀತ ನಮ್ಮ ಜೊತೆ ಸೇರಿಕೊಂಡು ಗೆದ್ದಿರೋಂಥ ನವನೀತ ಹೇಳ್ತಾರೆ ಸರ್.
ಹ್ಞೂ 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 ಹ್ಞೂ. ಓಕೆ
ಅದ್ ರೆಕಾರ್ಡು ನನ್ನ ಹತ್ರ ಇದೆ. ಸೊ ಹಾಗಾಗಿ ಇವಾಗ ಕೇಸ್ ನಡೀತಾ ಇದೆ ಸರ್, ಅಧ್ಯಕ್ಷನ ಬಿಟ್ಟು ಮಾಡಬಾರ್ದು ಅಂತ.
ಓಕೆ. ಹಾಂ ಮೇಡಮ್.
ಆಮೇಲೆ ಇದು ಸಾಮಾನು ವಸ್ತುಗಳನ್ನೆಲ್ಲ ಇದೇ ಉಮೇಶ್ ಬಣ್ಕರ್ ಅವರು ಒಂದು ಆಫೀಸಿಗೆ ಶಿಫ್ಟ್ ಮಾಡಿದ್ರು, ಅವ್ರದ್ದೇ ಒಂದು ಆಫೀಸ್ಗೆ. ಆ ಬಿಲ್ಡಿಂಗ್ ಹೊಡೆದಿದ್ದಾರೆ ಸರ್, ನಿಮಗೆ ಗೊತ್ತಿರಬೇಕು.
ಓಕೆ.
ಸಂತೋಷ್ ಲಾಡ್ಜ್ ಇತ್ತಲ್ಲ ಸರ್ ಮೊದಲು, ಅದನ್ನ ಫುಲ್ಲು ರಿನಿವೇಟ್ ಮಾಡಿದ್ದಾರೆ ಸರ್ ಅದನ್ನು.
ಹಾಂ ಹಾಂ ಹಾಂ. ಓಕೆ.
ಅದ್ರ ಕೆಳಗಡೆನೇ ಇದ್ದಿದ್ದು ನಮ್ಮ ಆಫೀಸು.
ಇಲ್ಲ, ಇವರಿಗೆ ಅದು ಇವರಿಗೆಲ್ಲ ಗೊತ್ತಿರ ಪದ್ಮಿನಿ ಅವರೇ, ಇವ್ರುಗಳಿಗೆಲ್ಲ ಗೊತ್ತಿರಲ್ಲ ಸರ್.
ಹಾಂ ಸರ್. ಹಾಂ.
ನೀವು ಎಲ್ಲಿಯವರು? ನೀವು ಆಕ್ಚುಲಿ ಎಲ್ಲಿ ಮನೆ?
ಸರ್ ನಮ್ಮದು ಬೆಂಗಳೂರೇ, Bengaluru sir.
Bengaluru.
ಹಾಂ
ಯೂಟ್ಯೂಬ್ ಚಾನಲ್ ಯಾವುದು ನಿಮ್ದು? ಯೂಟ್ಯೂಬ್ ಚಾನಲ್
ಸರ್, mitrara mitra ಅಂತ ಸರ್.
mitrara mitra ಅಂತನಾ?
ಹಾಂ ಸರ್, ಹಾಂ ಸರ್.
ಎಲ್ಲಿ ಎಲ್ಲಿ ಲೊಕೇಶನ್ ನಿಮ್ಮದು?
ನಮ್ಮದು ಯಶವಂತಪುರ ಸರ್.
ಯಶವಂತಪುರ. ಏನು ಮಾಡ್ಕೊಂಡಿದ್ರಿ ಮತ್ತು?
ಹಾಂ ಸರ್, ನಂದು ಪ್ರೊಫೆಷ್ನಲಿ ಮೀಡಿಯಾ ಬ್ಯಾಕ್ಗ್ರೌಂಡೇ. ಮುಂಚೆಯಿಂದನೂ ಒಂದು, ಹಾಂ ಹೌದು, ಒಂದು ಟ್ವೆಂಟಿ ಇಯರ್ಸಿಂದ ಮೀಡಿಯಾದಲ್ಲೇ ವರ್ಕ್ ಮಾಡಿದ್ದು
ಮೀಡಿಯಾ ಬ್ಯಾಕ್ಗ್ರೌಂಡ. ಯಾವ ಪೇಪರಲ್ಲಿ ಕೆಲಸ ಮಾಡ್ತಿದ್ರಿ?
ಸರ್. ಮುಂಚೆ ಸಾಕಷ್ಟು ಸ್ಯಾಟಲೈಟ್ ಚಾನಲ್ಗಳಲ್ಲೂ ವರ್ಕ್ ಮಾಡಿದ್ದೀನಿ.
ಹ್ಞೂ.
ಇವಾಗ ಪ್ರೆಸೆಂಟ್ ನಂದೇ ಯೂಟ್ಯೂಬ್ ಚಾನಲ್ ರನ್ ಮಾಡ್ತಾಯಿದ್ದೀನಿ ಸರ್.
ಏನು ಜರ್ನಲಿಸಮ್ ಮಾಡಿದ್ರಾ?
ಇಲ್ಲ ಸರ್, ಜರ್ನಲಿಸಮ್ ಎಲ್ಲ ಏನು ಮಾಡಿಲ್ಲ.
ಏನು ಓದಿದ್ರಿ?
Diploma in electrical sir.
ಡಿಪ್ಲೊಮಾ ಜರ್ನಲಿಸಮ್ ಬಗ್ಗೆ ಏನೂ ಇಲ್ಲ,
ಹಾಂ. ಅಂದರೆ ಅದೇ ಅದೇ ಬ್ಯಾಕ್ಗ್ರೌಂಡಲ್ಲಿ ಒಂದು ಟ್ವೆಂಟಿ ಇಯರ್ಸಿಂದ ಇದ್ದೀನಿ ಸರ್.
ಬ್ಯಾಕ್ಗ್ರೌಂಡ್ ಇದೆ.
ಒಂದು ಟೂ ತೌಸಂಡ್ ಫೈಯಿಂದನೂ ಮೀಡಿಯಾ ಬ್ಯಾಕ್ಗ್ರೌಂಡಲ್ಲೇ ಇರೋದು.
ಅಲ್ಲ, ನಿಮ್ಮದು ಇಂಡಿಪೆಂಡೆಂಟ್ ಚಾನಲ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಯಾವ್ಯಾವ ಚಾನಲ್ ಕೆಲಸ ಮಾಡಿದ್ರಿ?
ಸರ್, ಅದು ಹೆಸರು ಹೇಳೋದು ಅಷ್ಟು ಅವಶ್ಯಕತೆ ಇಲ್ಲ ಅನ್ಕೋತೀನಿ ಸರ್.
ಅಲ್ಲ, ಪರವಾಗಿಲ್ಲ, ಜನರಲ್ ಆಗಿ ನಾನು ಕೇಳ್ತಾ ಇದ್ದೆ, ಆ್ಯಸ್ ಎ ಫ್ರೆಂಡ್ಲಿ ನಾನು ಕೇಳ್ತಾ ಇದ್ದೆ.
ಸರ್, ಮುಂಚೆ ಹಾಂ ಮುಂಚೆ ಜನಶ್ರೀ ನ್ಯೂಸಲ್ಲಿ ವರ್ಕ್ ಮಾಡಿದ್ದೆ, ಇ ಟಿ ವಿ ಕನ್ನಡದಲ್ಲಿ ವರ್ಕ್ ಮಾಡಿದ್ದೆ, ಶಂಕರ ಟಿ ವಿನಲ್ಲಿ ವರ್ಕ್ ಮಾಡಿದ್ದೆ, ಶಂಕರ ಟಿ ವಿನಲ್ಲಿ ಮಾಡಿದ್ದೆ, ಆಯುಷ್ ಟಿ ವಿನಲ್ಲಿ ಮಾಡಿದ್ದೆ.
ಹೌದಾ? ಈ ಟಿವಿನಲ್ಲಿ
ಆಮೇಲೆ ಫ್ರೀಲಾನ್ಸರಾಗಿ ಒಂದಷ್ಟು ಬೇರೆ ಬೇರೆ ಮಾಧ್ಯಮಗಳಲ್ಲಿ ಮಾಡಿದ್ದೆ.
ಸರ್ ಈಗ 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 ನಾನು ವಿಸ್ತಾರವಾಗಿ ಹೇಳೋದಕ್ಕಿಂತ ಒಂದು ಸಂಕ್ಷಿಪ್ತವಾಗಿ ಹೇಳೋದು.
ಹಾಂ, ಹೇಳಿ ಸರ್. ಹೇಳಿ.
ಅಲ್ಲಿ ಏನಾಗಿದೆ ಅಂತಂದರೆ, ಡಿಗ್ರಿ ನಾಗರಾಜ್ ಅಧ್ಯಕ್ಷರು ಅಧ್ಯಕ್ಷರು ಅಂದ್ಬಿಟ್ಟು ಸುಮಾರು ಸರಿ ಚಾನಲಲ್ಲಿ ಅದು ನಿಮ್ಮ ಆ್ಯಂಕರು ಅನೌನ್ಸ್ ಮಾಡಿದ್ದಾರೆ.
ಹಾಂ ಸರ್. ಹಾಂ. ಹ್ಞೂ. ಅಂದರೆ ಆ ಕಾರ್ಯಕ್ರಮ ಕಾರ್ಯಕ್ರಮದಲ್ಲಿ ನಡೆದಿರೋದು.
ನಿಮ್ಮ ಆ್ಯಂಕರು ಕಾರ್ಯಕ್ರಮದಲ್ಲಿ ನಡೆದಿರೋದನ್ನ ನಿಮ್ಮಲ್ಲಿ ವಾಯ್ಸ್ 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 ಇದೆ.
ಹಾಂ. ಹಾಂ, ನನ್ನದೇ ಸರ್, ನನ್ನದೇ ವಾಯ್ಸ್ ಅದು.
ಸೊ ಅವರು ನಿಮ್ಮದೇ ವಾಯ್ಸ್, ನೀವು ಡಿಗ್ರಿ ನಾಗರಾಜ್ ಅಧ್ಯಕ್ಷರು ಅಂತ ಹೇಳಿದೆ.
ಹಾಂ, ಹೌದು ಸರ್. ಹ್ಞೂ.
ಅದಕ್ಕೆ ಕಾನೂನು ಪ್ರಕಾರವಾಗಿ ಪ್ರಜಾಸತ್ತಾತ್ಮಕವಾಗಿ ಡೆಮೊಕ್ರೆಟಿಕ್ ಆಗಿ ಅವರಲ್ಲ ಅಧ್ಯಕ್ಷರು.
ಹೌದು ಸರ್. ಹ್ಞೂ. ಹ್ಞೂ. Okay okay okay.
Elected ಮುನ್ನೂರು ಜನ ಸೀಕ್ರೆಟ್ ಬ್ಯಾಲೆಟ್ ಅಲ್ಲಿ ಒಬ್ಬ ಲಾಯರ್ನ ಇಟ್ಕೊಂಡು ಎಲೆಕ್ಷನ್ ಆಫೀಸರ್ ಇಟ್ಕೊಂಡು ಎಲೆಕ್ಷನ್ ಆಗಿ ಡೆಮೊಕ್ರೆಟಿಕ್ ಆಗಿ ಇವರು ಎಲೆಕ್ಟ್ ಆಗಿದ್ದಾರೆ.
ಹ್ಞೂ. ಹ್ಞೂ. Okay okay.
So ಕೋರ್ಟಲ್ಲೂ ಕೂಡ ಅದೇ ಥರ ಇದೆ.
ಹ್ಞೂ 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 ಹ್ಞೂ.
ಅದು ಕಾನೂನು ಪ್ರಕ್ರಿಯೆ ನಡೀತಾ ಇದೆ.
ಓಕೆ.
ಇವರು ಏನಾಗಿದೆ ಅಂದ್ರೆ ಅವರು ಬಹುಮತ ತೋರ್ಸೋಕ್ಕೋಸ್ಕರ ಈ ಥರದ್ದೆಲ್ಲ ಪ್ರಚಾರ ಮತ್ತೊಂದು ನಿಮ್ಮನ್ನ ಕರೆಸಿ ಮಾಡಿಸಿ ಏನೋ ಮಾಡಿ.
ಹ್ಞೂ. ಹ್ಞೂ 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 ಹ್ಞೂ.
ಸೊ ಅದಕ್ಕೋಸ್ಕರ ಅದನ್ನ ನಾವು ಮೇಡಮ್ ಅವರು ಏನು ಹೇಳ್ತಾ ಇದ್ದಾರೆ ಅಂದರೆ, ಅವರು ಎಲೆಕ್ಟೆಡ್ ಬಾಡಿಯಿಂದ ಈಗ ಪೊಲೀಸ್ ಕೇಸ್ಗಳಿದ್ದಾವೆ.
ಹ್ಞೂ. ಹ್ಞೂ. ಓಕೆ.
ಇವರಿಬ್ಬರು ಪೊಲೀಸ್ ಕೇಸ್ಗಳಾಕಿ ಏನೇನೋ ಮಾಡಿ ರದ್ದಂತ ಮಾಡಿದ್ದಾರೆ ರದ್ದಂತ ಮಾಡಿದ್ದಾರೆ.
ಹ್ಞೂ. ಹ್ಞೂ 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 ಹ್ಞೂ. ಹ್ಞೂ.
ಸೊ ಅದರಿಂದ ಕಾನೂನು ಪ್ರಕಾರವಾಗಿ ಈಗ ಪ್ರಜಾಪ್ರಭುತ್ವಕ್ಕೆ ನೀವು ಬೆಲೆ ಕೊಡೋದಾದ್ರೆ ಎಲೆಕ್ಟೆಡ್ ಬಾಡಿ ಸೀಕ್ರೆಟ್ ಬ್ಯಾಲೆಟ್ ಅಲ್ಲಿ ಅಷ್ಟೂ ಜನ ವ್ಯಾಲ್ಯೂಬಲ್ ವೋಟ್ಸ್ ಇಂದ ಗೆದ್ದಿರುವಂತ ಪದ್ಮಿನಿ ಅವ್ರಿಗೆ ಬೆಲೆ ಕೊಡೋದಾದ್ರೆ ಅದನ್ನ ಮಾಡಬಾರ್ದು.
ಹ್ಞೂ. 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 ಹ್ಞೂ.
ಎಲ್ಲರೂ ಕೂಡ ನೀವು ನ್ಯಾಯ ಒದಗಿಸ್ಬೇಕು ಅನ್ನೋ ದೃಷ್ಟಿನಲ್ಲಿ ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ.
Okay sir, okay. ಅಂದರೆ ನಮ್ಗೆ ಅದಕ್ಕೆ ಅದ್ರ ಬಗ್ಗೆ ಅಧಿಕೃತವಾಗಿ ಗೊತ್ತಿರಲಿಲ್ಲ ಅಲ್ಲ, ಇವಾಗ ತಿಳ್ಕೊಂಡಂಗೆ ಆಗಿದೆ.
ಗೊತ್ತಿರಲಿಲ್ಲ ನೀವು ಆ್ಯಕ್ಚುಲ್ ಆಗಿ ನಿಮ್ಮ ವಾಯ್ಸಿಂದಾನೇ ಬಂದಿರೋದ್ರಿಂದ ಅದನ್ನ ನೀವೇ ಸರಿಪಡಿಸ್ಬೇಕು.
ಹಾಂ. ಹೌದು ಹೌದು ಹೌದು.
ಈಗ ನಮಗೆ ಗೊತ್ತಿರಲಿಲ್ಲ ಇದು,
ಓಕೆ, ಅಂದರೆ ನಮಗೆ ಅಲ್ಲಿ ಹಾಂ ನಾವು ಕಲಾವಿದರ ಸಂಘದಿಂದನೇ ಅಂತ ಹೇಳಿ.
ಅದನ್ನ ನೀವು ಸರಿಪಡಿಸ್ಬಿಟ್ಟು ಇನ್ನೊಂದು ವಾಯ್ಸ್ ಹಾಕಿ ಒಂದು ವಿಡಿಯೋ ಮಾಡಿ ಕಳಿಸಿ,
ಹ್ಞೂ ಹ್ಞೂ. ಓಕೆ, ಈ ವಿಡಿಯೋ ಈ ಆಡಿಯೋನ ಏನಾದ್ರು ಪ್ಲೇ ಮಾಡ್ಬೋದಾ, ಟೆಲಿಕಾಸ್ಟ್ ಮಾಡ್ಬೋದಾ ಸರ್?
ಆಗುತ್ತಾ? ನೀವು
ನಮಗೂ ಒಂದು ದಾಖಲಾತಿ ಇದ್ದಂಗೆ ಇರುತ್ತೆ ಅನ್ನೋದಕ್ಕೆ, ಒಂದು ಸ್ಪಷ್ಟನೆ ಕೊಡೋದಕ್ಕೆ ಹಿಂಗಿದೆ ಅಂತ ಗೊತ್ತಾದಂಗೆ ಆಗುತ್ತೆ. ಇಲ್ಲ ಮತ್ತೆ ನೀವ್ಯಾಕೆ ಮಾಡಿದ್ರಿ ಅಂತ ನಮ್ಗೆ ಮತ್ತೆ ಕ್ವಶನ್ ಆಗಂಗೆ ಆಗಬಾರ್ದಲ್ಲ, ಹಾಗಾಗಿ ನಿಮ್ಮ ಕಡೆಯಿಂದ ಒಂದು ಸ್ಪಷ್ಟನೆ.
ಬೇಡ, ಇವ್ರ ಹತ್ರ ರೈಟಿಂಗ್ ಅಲ್ಲಿ ರೈಟಿಂಗ್ ಅಲ್ಲಿ ತಗೊಳ್ಳಿ.
ನಾವೇನು ಕೆಟ್ಟದಾಗ ಕೆಟ್ಟದಾಗ ಏನು ಮಾತಾಡಿಲ್ವಲ್ಲ
ವಿಜುವಲೈಸೇಷನ್
ಹೌದು ಹೌದು,
ಸುರೇಶ್ ಅವರೇ, ನಾವೇನು ಕೆಟ್ಟದಾಗ ಏನು ಮಾತಾಡಿಲ್ವಲ್ಲ, ಇರೋ ಫ್ಯಾಕ್ಟ್ ತಾನೇ ಹೇಳಿರೋದು.
ಯಾಕೆಂದರೆ ವಾಸ್ತವ ಹೇಳಿರೋದ್ರಿಂದಾಗಿ
ಹಾಂ, ಇಲ್ಲ ಇಲ್ಲ, ಅದೆಲ್ಲ ಇದೆ.
ಗೊತ್ತಾಗುತ್ತೆ ಬಿಡಿ ಜನರು.
ಏನಾಗಿದೆ ಮೇಡಮ್ ಮೇಡಮ್ ನಾನು ಹೇಳೋದನ್ನ
ಹ್ಞೂ
ಹಾಂ ಸರ್,
ಕೇಳಿ. ನೀವು ಒಂದು ಕೆಲಸ ಮಾಡಿ ಸರ್, ಸೀದಾ ನೀವು ಪದ್ಮಿನಿ ಅವ್ರ ಹತ್ರ ಬನ್ನಿ.
ಹಾಂ ಸರ್. ಹಾಂ ಸರ್.
ಪದ್ಮಿನಿ ಅವ್ರ ಹತ್ರ ಬನ್ನಿ, ಅವ್ರದ್ದು ಒಂದು ಒಂದು ಶೂಟಿಂಗ್ ಮಾಡಿ.
ಮೇಡಮ್ ಎಲ್ಲಿರೋದು ಮೇಡಮ್ ತಮ್ಮದು ಮನೆ?
ನಮ್ಮದು Jayanagar south end circle sir.
Jayanagar south end circle. ಇದೇ ನಂಬರಾ ಮೇಡಮ್ ನಿಮ್ಮದು?
ಹಾಂ, ಇದೇ ನಂಬರು ಸರ್, ನಂದು ಇದೇ ನಂಬರು.
ಓಕೆ, ನಾವು ಬಂದರೆ ಬೈಟ್ ಏನಾದರೂ ಕೊಡ್ತೀರಾ?
ಕೊಡ್ತೀನಿ ಸರ್, ಕೊಡ್ತೀನಿ, ತೊಂದರೆ ಇಲ್ಲ.
ಇದ್ರ ಇದ್ರ ಬಗ್ಗೆ
ಇಲ್ಲಾಂದರೆ ಮೀಟಿಂಗ್ ದಿವಸನೇ ಬರೋಕ್ಕೆ ಹೇಳ್ಬಿಡೋಣ ಸುರೇಶ್ ಅವರೇ.
ಆ
ನಾಳೆ ಇಲ್ಲ ನಾಡ್ದು ಮೀಟಿಂಗ್ ಅಲ್ವಾ, ಅಲ್ಲೇ ಬರೋಕ್ಕೆ ಹೇಳ್ಬಿಟ್ರೆ ಎಲ್ಲರೂ ಇರ್ತೀವಲ್ವಾ?
ಬೇಡ, ನೀವು ನಾನು ಮಾತಾಡ್ತೀನಿ ಇವರೇ ದರ್ಶನ್ ಅವರೇ,
ಹಾಂ ಸರ್, ಆಯಿತು.
ನಾನು ಹೇಳ್ತೀನಿ ಇವ್ರ ಹತ್ರ ಡಿಸ್ಕಸ್ ಮಾಡ್ಬಿಟ್ಟು ನಾನು ಹೇಳ್ತೀನಿ. ಅವತ್ತಿನ ದಿನ ಹೋಗ್ಬಿಟ್ಟು ಇವರ ವ್ಯೂ ಪಾಯಿಂಟ್ಸ್ ಅಲ್ಲಿ ಏನೇನಿದೆ ಈ ಮೀಟಿಂಗ್ ಬಗ್ಗೆ ಅದನ್ನ ನೀವು ದಯವಿಟ್ಟು
ಹಾಂ, ಆಗಲಿ ಸರ್.
ನಾನು
ಅದನ್ನ ವಿಡಿಯೋ ಶೂಟ್ ಮಾಡಿ ಅದನ್ನ ಪ್ರಸಾರ ಮಾಡಿ.
ಹ್ಞೂ, ಆಗಲಿ ಸರ್, thank you.
ಆಮೇಲೆ ಎಲ್ಲ ದಾಖಲಾತಿಗಳು ಇದೆ ಸರ್ ನನ್ನ ಹತ್ರ, ಏನು ಕಂಪ್ಲೇಂಟ್ ಕೊಟ್ಟಿದೆ.
ಹಾಂ ಹಾಂ ಹಾಂ
ಮತ್ತು ಈಗ ಮೊನ್ನೆ ನಮ್ಮ ಮೇಲೆ ಎಫ್ ಐ ಆರ್ ಹಾಕಿದ್ರು.
ಹಾಂ
ಎಫ್ ಐ ಆರ್ ಆದಮೇಲೆ ಅದು ಈಗ ಬಿ ರಿಪೋರ್ಟ್ ಆಗಿದೆ.
ಓಕೆ.
ಏನು ಅಂದರೆ ಇವರು ಸುಳ್ಳು ಸುಳ್ಳು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಹಾಗಾಗಿ ಇವರೇ ಅಧ್ಯಕ್ಷರು, ಅಧಿಕೃತವಾಗಿ ಇವರೇ ಅಧ್ಯಕ್ಷರು ಅಂತೇಳಿ ಕೋರ್ಟಲ್ಲಿ ಮೊನ್ನೆ ಜಡ್ಜ್ ಇದಾಯಿತು ಸರ್, ಅನೌನ್ಸ್ಮೆಂಟ್ ಆಯಿತು.
ಹ್ಞೂ ಹ್ಞೂ ಓಕೆ.
ಆ ಬಿ ರಿಪೋರ್ಟ್ ಆದಮೇಲೆ ನಮ್ಮ ವಸ್ತುಗಳನ್ನ ಇವ್ರು ತೊಗೊಂಡೋಗಿದ್ರಲ್ಲ, ಅದನ್ನು ಕೇಳ್ತಾ ಇದ್ದೀವಿ ಇವಾಗ ಕೋರ್ಟ್ ಕಡೆಯಿಂದ ಕೇಳ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ನಾಡ್ದು ಕೇಸ್ ಇದೆ, ಅದು ಅದ್ರ ಬಗ್ಗೆ ಕೇಸ್ ಇದೆ.
ಓಕೆ.
ಮತ್ತು ಇವ್ರಿಗೂ ಲೆಕ್ಕಾಚಾರ ಕೊಟ್ಟಿಲ್ಲ ಅಂತ ಸಿ ಸಿ ಬಿನಲ್ಲೂ ಕೇಸ್ ನಡೀತಾ ಇದೆ.
ಹ್ಞೂ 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 ಹ್ಞೂ
ಅದೆಲ್ಲ ಮುಚ್ಚಾಕಕ್ಕೆ ಇವರು ಈ ಥರ ಮಾಡ್ತಾ ಇದ್ದಾರೆ ಅಷ್ಟೇ ಸರ್.
ಓಕೆ ಮೇಡಮ್, ಅದು ಮೀಟಿಂಗ್ ನಡೆದಾಗ ತಿಳಿಸಿ ಮೇಡಮ್ ಒಂದ್ಸರಿ, ನಾವು ಅಲ್ಲಿ ಬಂದು ಮಾತಾಡೋಣ.
ಸರ್ ನಾನು ಹಾಂ ಹಾಂ ಬಂದರೆ ಎಲ್ಲರೂ ಇರ್ತೀವಿ ಸರ್, ಅಲ್ಲಿ ಕಮಿಟಿಯವರೆಲ್ಲ ಇರ್ತೀವಿ.
ಹಾಂ ಮೇಡಮ್.
ಸೊ ಅಲ್ಲೇ ಎಲ್ಲ ವಿಷಯನೂ ಹೇಳಿದರೆ ಕೂಲಂಕುಷವಾಗಿ ಅಲ್ಲೇನೆ ಎಲ್ಲ ಹೇಳಿದ್ರು ಚೆನ್ನಾಗಿರುತ್ತೆ.
ಓಕೆ ಓಕೆ, ಆಗಲಿ ಮೇಡಮ್. ಓಕೆ,
ಅದನ್ನು ತಮ್ಮ ಗೊತ್ತಿಲ್ವಲ್ಲ, ತಮ್ಮ ಗಮನಕ್ಕೆ ತರೋಣ ಅಂತೇಳಿ ನಾನು ಫೋನ್ ಮಾಡಿದ್ದು ಸರ್.
ಒಳ್ಳೆಯದು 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 ಮೇಡಮ್, ಒಳ್ಳೆಯದು ಮೇಡಮ್.
ಅಲ್ಲಲ್ಲ, ಈಗ ನೀವು ಸಾಧ್ಯವಾದ್ರೆ
ಹ್ಞೂ
ಹ್ಞೂ
ನಾನು ಡಿಸ್ಕಸ್ ಮಾಡ್ತೀನಿ ಪದ್ಮಿನಿ ಅವರೇ.
ಹ್ಞೂ
ಹಾಂ
ನೋಡಿ, ನೀವು ಸಾಧ್ಯವಾದ್ರೆ ಅವ್ರನ್ನ ಈ ಒಂದು ಈ ಇದ್ರ ಬಗ್ಗೆ ಬೈಟ್ಸ್ ಕೊಡೋದಾದ್ರೆ ಏನು ಮಾಡಿದ್ರೆ ಮಾಡಿ.
ಕೊಡ್ತೀನಿ, ಒಬ್ಬಳೇ ಕೊಡೋದ್ಕಿಂತನೂ ನಾವೆಲ್ಲರೂ ಅಲ್ಲಿ ಇರ್ತೀವಲ್ವಾ, ಬೇರೆಯವರೆಲ್ಲ ಇರ್ತಾರಲ್ವಾ,
ಸರಿ, ಮೀಟಿಂಗ್
ಪ್ರೀತಿ ಎಲ್ಲರೂ ಇರ್ತಾರಲ್ವಾ, ಅಲ್ಲೇ ಒನ್ ಅವರ್ ಕೊಟ್ಬಿಡ್ಬೋದಲ್ಲ ಅಂತ ನಾನು ಹೇಳ್ತಾ ಇರೋದು
ಸರಿ ಮಾತಾಡಿ.
ಅಲ್ವಾ ಸರ್? ಮಾತಾಡ್ಬಿಟ್ಟು ಹೇಳೋಣ sir Darshan sir ನಿಮಗೆ.
okay okay madam, okay madam, thank you.
ಯಾವಾಗ ಸಿಗ್ತದೆ ಅಲ್ಲೇ ಮೆಜೆಸ್ಟಿಕಲ್ಲೇ ಸಿಕ್ಕದಾ ಏನು ಅಂತ ಹೇಳ್ತೀವಿ, ಇಲ್ಲಾಂದರೆ ಮನೆಗೆ ಬಂದರೆ ಏನೂ ತೊಂದರೆ ಇಲ್ಲ.
ಹಾಂ ಹಾಂ ಆಗಲಿ. Okay okay madam,
ಯಾವುದು ನೀವು ತಮಗೆ ಫೋನ್ ಮಾಡ್ತೀನಿ sir.
okay madam, thank you thank you.
Okay sir, sorry sir ತಮಗೆ ಡಿಸ್ಟರ್ಬ್ ಮಾಡಿದ್ದೀವಿ ಅಂತ ಸರ್,
It's okay madam, ತೊಂದರೆ ಇಲ್ಲ, ಒಳ್ಳೇದಾಯಿತು, ಸ್ಪಷ್ಟನೆ ಸಿಕ್ತಂಗೆ ಆಯಿತು ನಮಗೂ ಒಂದ್ಸಲ.
ಅದಕ್ಕೋಸ್ಕರ ಮಾಡಿದ್ದು ಅಷ್ಟೇ ಸರ್. ಏಕೆ ಅಂತಂದರೆ ಮತ್ತೆ ನಾಳೆ ಎಲ್ಲೂ ಅಭಾಸ ಆಗಬಾರ್ದು ಅನ್ನೋದಕ್ಕೋಸ್ಕರ.
ಆಗಲಿ ಮೇಡಮ್. ಹ್ಞೂ ಹೌದು ಹೌದು.
ಮತ್ತು ಕೇಸ್ ಇರೋದ್ರಿಂದ ಅದು ಲಾಯರ್ಗೂ ಹೋಗಿದೆ, ಅದು ಮೆ ಇದು ಮೆಸೇಜ್ ಹೋಗಿದೆ,
ಹ್ಞೂ
ಸರ್, ನಿಮ್ಮನ್ನ ಅಪ್ರೋ ಅಪ್ರೋಚ್ ಮಾಡೋದು ಯಾರು ಸರ್?
ಹಂಗಾಗಿ.
ಸರ್, ಅಲ್ಲಿರೋರೆ ಸರ್ ಒಬ್ಬರು ಸದಸ್ಯರೇ, ಅವರೇ ಅಲ್ಲಿ ಯಾರೋ ಒಬ್ರು ನಮ್ಮ ಸ್ನೇಹಿತರೆ ಸರ್, ಗೊತ್ತಿರೋರೆ.
ಯಾರು ಸರ್?
ಅವರೊಂದು ನನಗೆ ವಾಟ್ಸಪ್ಪಲ್ಲಿ ಇದನ್ನು ವೀಡಿಯೋನ ಕಳಿಸ್ಬಿಟ್ಟು ಈ ಥರ ಸುದ್ದಿ ಸಮೇತನೂ ಕಳಿಸಿದ್ರು, ಅಲ್ಲೇನು ನಡೀತು, ಯಾವ ವಿಚಾರವಾಗಿ ಮಾಡಿದ್ದಾರೆ ಏನು ಅಂದ್ಬಿಟ್ಟು. ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ವಿ, ನಿಮ್ಮ ಕಡೆಯಿಂದನೂ ಒಂದು ಪ್ರಚಾರ ಆಗಲಿ ಇದ್ರ ಬಗ್ಗೆ. ಕಲಾವಿದರಿಗೆ ಈಗೇನು ಇಪ್ಪತ್ತೈದು ಸಾವಿರ ಮೃತರಾದವ್ರಿಗೆ ಕೊಡ್ತಾ ಇದ್ದು, ಮುಂದಿನ ದಿನದಲ್ಲಿ ಅದನ್ನು ಐವತ್ತು ಸಾವಿರ ಮಾಡೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳಿ ಮೀಟಿಂಗಲ್ಲಿ ಡಿಸೈಡ್ ಆಗಿದೆ ಅಂತ ತಿಳಿಸಿದ್ರು. ಆ ಕಾರಣಕ್ಕೋಸ್ಕರ ನಾವು ಒಂದು ಒಳ್ಳೆ ಕೆಲಸ ಮಾಡ್ದಂಗೆ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಸುದ್ದಿ ಮಾಡಿದ್ವಿ ಸರ್.
ಹ್ಞೂ ಆಮೇಲೆ ಇನ್ನೊಂದು ಏನಾಯಿತು ಗೊತ್ತಾ ಸರ್, ಸಂಘ ಓಪನ್ ಆದಾಗ್ಲಿಂದನೂ ಮೂರು ಜನ ಸೈನ್ ಹಾಕೋದು ಸರ್, ಅಧ್ಯಕ್ಷರು, ಕಾರ್ಯದರ್ಶಿ, ಖಜಾಂಚಿ, ಮೂರು ಜನ ಸೈನ್ ಹಾಕಿ ದುಡ್ಡು ತೆಗಿಬೇಕು.
ಹಾಂ ಸರ್. ಹ್ಞೂ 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 ಹಾಂ ಹಾಂ ಹಾಂ
ಸೊ ಇಲ್ಲೇನು ಮಾಡಿದ್ರು, ಇದೇ ಡಿಂಗ್ರಿ ನಾಗರಾಜು, ಆಡುಗೋಡಿ ಶ್ರೀನಿವಾಸು, ಇದೇ ಕಾರ್ಯದರ್ಶಿ ನವನೀತ ಮತ್ತು ಬಾಲರಾಜ್ ಅವ್ರಿಗೆ ಸೈನ್ ಮಾಡಿ ಅಧ್ಯಕ್ಷರು ಇಲ್ದಾನೆ ಅವ್ರು ದುಡ್ಡು ಡ್ರಾ ಮಾಡ್ಬೋದು ಅಂತೇಳಿ ಅಲ್ಲಿ ಸೈನ್ ಮಾಡಿಕೊಟ್ಟಿದ್ದಾರೆ ಸರ್ ಬ್ಯಾಂಕಿಗೆ.
ಹ್ಞೂ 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 ಓಕೆ ಓಕೆ
ಅದು ಒಂದು ಕೇಸ್ ಹಾಕಿದ್ದೀವಿ ಸರ್. ಅದು ಈಗ ಮೊನ್ನೆ ದುಡ್ಡು ಕೊಡೋ ಸ್ಟಾಕ್ ಒಂದು ಲಕ್ಷ ತೊಂಬತ್ತು ಸಾವಿರದಲ್ಲಿ ಒಂದೂವರೆ ಲಕ್ಷ ದುಡ್ಡು ತೊಗೊಂಡ್ಬಿಟ್ಟಿದ್ದಾರೆ ಅವಾಗಲೇ.
ಹಾಂ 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 ಹ್ಞೂ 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 ಹ್ಞೂ
ಈಗ ಬರೀ ನಲ್ವತ್ತು ಸಾವಿರ ಮಾತ್ರ ಇದೆ ಸರ್. ಯಾವುದು ಒಂದು ಲೆಕ್ಕಾಚಾರ ವಿಚಾರನೇ ಗೊತ್ತಿಲ್ಲ ಸಂಘದಲ್ಲಿ ಇಲ್ಲಿವರೆಗೂ.
ಓಕೆ, ಇದ್ರ ಬಗ್ಗೆ ನಾವು ತಮ್ಮ ಹತ್ರ ದಾಖಲಾತಿಗಳೆಲ್ಲ ಇದೆ ಮೇಡಮ್.
ಹೌದೌದು ಸರ್, ಅಂದರೆ ಅವರು ನಮಗೆ ಯಾವುದು ಕೊಟ್ಟಿಲ್ಲ, ಫೈಲ್ಗಳು ಯಾವುದು ಕೊಟ್ಟಿಲ್ಲ.
ಹ್ಞೂ
ಹಳೆ ಫೈಲ್ಗಳೆಲ್ಲ ಸುಟ್ಟಾಕ್ಬಿಟ್ಟಿದ್ದಾರೆ, ಎಲ್ಲ ಹೊಸ ಫೈಲ್ಗಳು ಮಾಡಿಟ್ಟಿದ್ದಾರೆ ಇವಾಗ.
ಹ್ಞೂ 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 ಹ್ಞೂ
ನಾನು ಕೇಳ್ತಾರ ಹಳೆ ಫೈಲ್ಗಳು ಕೊಡಿ, ಎಲ್ಲ ತುಂಬ ತಿದ್ದಿ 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 ಬರೆದಿದ್ರು.
ಹ್ಞೂ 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 ಹ್ಞೂ
ಅದು ಯಾವುದೂ ನಮಗೆ ಲೆಕ್ಕಾಚಾರನೇ ಕೊಡ್ತಾ ಇಲ್ಲ ಸರ್. ಬರೀ ಇಪ್ಪತ್ತು ಲಕ್ಷ ಫಿಕ್ಸೆಡ್ ಹಾಕಿದ್ದೀವಿ, ಒಂದು ಲಕ್ಷ ತೊಂಬತ್ತು ಸಾವಿರ ಬ್ಯಾಂಕಲ್ಲಿದೆ ಅಷ್ಟೇ.
ಹ್ಞೂ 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 ಓಕೆ ಓಕೆ ಹ್ಞೂ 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 ಹ್ಞೂ
ಅದರಲ್ಲಿ ಈಗ ಒಂದೂವರೆ ಲಕ್ಷ ಇಲ್ಲ. ಈ ಥರ ಒಂದು ಗೋಲ್ ಮಾಲ್ ಮಾಡಿಕೊಂಡು ಡಿಂಗ್ರಿ ನಾಗರಾಜ್ ಅವರು, ಆಡುಗೋಡಿ ಶ್ರೀನಿವಾಸ್ ಅವ್ರು ಮಾಡಿ ಇವಾಗ ಸಂಘನ ಎರಡು ಭಾಗ ಮಾಡಿಟ್ಟಿದ್ದಾರೆ ಸರ್.
ಹ್ಞೂ ಓಕೆ.
ಅದರಲ್ಲಿ ನಮ್ಗೆ ಗೆದ್ದಿರೋರು ಬೇರೆ ಅವ್ರ ಕಡೆ ಸೇರಿಕೊಂಡು ಸಂಘ ಈಗ ಅತಂತ್ರವಾಗಿ ನಿಂತಿದೆ ಸರ್.
ಹ್ಞೂ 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 ಆಗಲಿ ಮೇಡಮ್, ಅದು ಮೀಟಿಂಗ್ ಆದಾಗ ತಿಳಿಸಿ, ನಾವು ಒಂದ್ಸಲ ಅಲ್ಲೇ ಕವರೇಜಿಗೆ ಬರ್ತೀವಿ.
ಹಾಂ ಖಂಡಿತ.
ಹಾಂ, ಆಗಲಿ madam, thank you thank you sir, thank you madam.
ಸರಿ ಸರ್, ಬನ್ನಿ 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 sir, ಬನ್ನಿ. Okay, thank you sir, thank you.
Thank you thank you.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.